Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಣ್ಣೆಯಿಂದ ತುಪ್ಪ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಅಮ್ಮ ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಆಗಿದೆ, ಮನೇಲೇ ಮಾಡಿರೋದು. ನಾವು ಅಮ್ಮ ಡೈಲಿ 1 ಲೀಟ್ರ್ ಹಾಲು ತಗೊಂಬರ್ತಾರೆ. ಆ ಹಾಲನ್ನ ನಾವು ಬೆಳಗ್ಗೆ ಮತ್ತು ಸಂಜೆ 2 ಟೈಮು ಚೆನ್ನಾಗಿ ಕಾಯಿಸ್ಬಿಟ್ಟು ಕೆನೆ ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀವಿ. ಹೀಗೆ ಒಂದು ವಾರ ಮಾಡಿ ಒಂದು ವಾರ ಆದಮೇಲೆ ಹೆಪ್ಪಿಗೆ ಹಾಕ್ತೀವಿ. ಹೆಪ್ಪಾಕಿದ್ವು ಅಂದರೆ ಮೊಸರು ಮಾಡೋದು. ಆಮೇಲೆ ಒಂದು 2 ವೀಕ್ಸ್ ಆದಮೇಲೆ ನಾವು ಮಜ್ಜಿಗೆ ಮಾಡಿ ಬೆಣ್ಣೆ ತಕ್ಕೊತೀವಿ. ಇದು ಒಂದು 2 ವೀಕ್ಸ್ ಬೆಣ್ಣೆ. ಇದಕ್ಕೆ ಅಮ್ಮ ಏನೇನು ಹಾಕಿದ್ದಾರೆ ಅಂದರೆ, ಒಂದು ವೀಳ್ಯದೆಲೆ, ಒಂದು ಲವಂಗ, ಒಂದು 4-5 ಕಾಳು ಮೆಂತೆ, ಒಂದು ಏಲಕ್ಕಿ, ಒಂದು 5 ಇಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲೇ ಮಾಡಬೇಕು ಫ್ರೆಂಡ್ಸ್. ಹೈ ಫ್ಲೇಮಲ್ಲಿ ನಾವು ಬೆಣ್ಣೆನ ಕಾಯಿಸಬಾರ್ದು, ಬೆಣ್ಣೆ ಸುಟ್ಟೋಗುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ನಾನು ಹೇಳೋ ರೀತಿಯೇ ನೀವು ಬೆಣ್ಣೆ ಕಾಯಿಸಿದರೆ ಬೆಣ್ಣೆ ಮರಳು ಮರಳಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಅಮ್ಮ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದಾರೆ. ಬೆಣ್ಣೆ ಎಲ್ಲ ಚೆನ್ನಾಗಿ ಕರಗ್ತಾ ಇದೆ. ನೀಟಾಗಿ ನಾವು ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಬೆಣ್ಣೆ ಉಕ್ಕು ಬಂದುಬಿಡುತ್ತೆ. ಬೆಣ್ಣೆ ಎಲ್ಲ ಚೆನ್ನಾಗಿ ಕಾಯ್ತಾ ಇದೆ. ಒಂದು ಹಾಫ್ ಆನ್ ಅವರ್ ಮೇಲಾಗುತ್ತೆ ಫ್ರೆಂಡ್ಸ್ ಬೆಣ್ಣೆ ಕಾಯ್ಸೋಕ್ಕೆ. ಅಲ್ಲೇ ಇರಬೇಕು, ನಾವು ಬೆಣ್ಣೆ ನೋಡ್ತಾನೆ ಇರಬೇಕು, ಬೆಣ್ಣೆ ಉಕ್ಕಿ ಬಂದುಬಿಡುತ್ತೆ. ಕೆಲವೊಬ್ಬರು ಬೆಣ್ಣೆಗೆ ಕರಿಬೇವು ಹಾಕಿ ಕಾಯಿಸ್ತಾರೆ, ಇನ್ನು ಕೆಲವರು ಅರಿಶಿನ ಪುಡಿ ಬದಲು ಖಾರದ ಪುಡಿ ಹಾಕ್ತಾರೆ. ಬಟ್ ನಮ್ಮ ಕಡೆ ಎಲ್ಲ ಹೀಗೆ ಕಾಯಿಸೋದು ನಾವು. ನೀವು ಒಂದು ವರ್ಷ ಇಟ್ಕೊಂಡ್ರು, ವಿತೌಟ್ ಫ್ರಿಜ್ಜಲ್ಲಿ ಇಟ್ಟರು ಒಂದು ವರ್ಷ ಕೂಡ ಬೆಣ್ಣೆ ಘಮ ಘಮ ಅಂತ ತುಂಬ ರುಚಿಯಾಗಿ ಅಷ್ಟೇ ಚೆನ್ನಾಗಿರುತ್ತೆ. ನಾವಂತೂ ಮೆಂತ್ಯ ಮುದ್ದೆ ಜೊತೆ ನಾನು ಎಷ್ಟು ತಿಂದಿದ್ದೀನೋ ಈ 2 ವರ್ಷದಲ್ಲಿ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಮೆಂತ್ಯ ಮುದ್ದೆ ಜೊತೆ, ಅನ್ನದ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಡೈಲಿ ಒಂದೊಂದು ಸ್ಪೂನ್ ತುಪ್ಪ ತಿನ್ನಬೇಕಂತೆ, ದೇಹಕ್ಕೆ ತುಂಬ ಒಳ್ಳೆಯದು. ಇವಾಗ ನೋಡಿ, ತುಪ್ಪ ಮರಳು ಮರಳು ಥರ ಆಗ್ತಿದೆ. ಇನ್ನೂ ಚೆನ್ನಾಗಿ ಕಾಯಬೇಕು ತುಪ್ಪ. ನೋಡಿ, ಇವಾಗ ಆಯಿಲ್ ಥರ ಬಂದಿದೆ, ಚೆನ್ನಾಗಿ ಕಾಯ್ತಾ ಇದೆ. ಹೀಗೆಲ್ಲ ಚೆನ್ನಾಗಿ ನೊರೆ ಬಿಟ್ಟು ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಕುದ್ದು ಚೆನ್ನಾಗಿ ಎಣ್ಣೆ ಬಿಡಬೇಕು. ನೋಡಿ, ಇವಾಗ ಒಂದು ಹಾಫ್ ಆನ್ ಅವರ್ ಮೇಲಾಗಿದೆ. ಎಷ್ಟು ಚೆನ್ನಾಗಿ ತುಪ್ಪ ಕಾದಿದೆ ಅಂತ. ತುಂಬ ಪೇಷನ್ಸ್ ಇರಬೇಕು ಫ್ರೆಂಡ್ಸ್ ಬೆಣ್ಣೆ ಕಾಯಿಸೋಕ್ಕೆ, ತುಪ್ಪ ಮಾಡೋಕ್ಕೆ. ಇವಾಗ ಅಮ್ಮ ಗ್ಯಾಸ್ ಮೇಲಿಂದ ಇಳಿಸಿದ್ದಾರೆ. ಒಂದು ಅರ್ಧ ಗಂಟೆ ತಣ್ಣಗೆ ಹಾಕೋಕ್ಕೆ ಬಿಡಿ. ಆಮೇಲೆ ನೋಡಿ ಎಷ್ಟು ಕ್ಲಿಯರಾಗಿ ನಿಮಗೆ ತುಪ್ಪ ಕಾಣಿಸುತ್ತೆ ಅಂತ.
ನೋಡಿ, ತುಪ್ಪ ರೆಡಿಯಾಗಿದೆ. ಒಂದು ಅರ್ಧ ಗಂಟೆ ಸೈಡಿಗೆ ಎತ್ತಿಟ್ಬಿಡಿ, ಅದೇ ತಣ್ಣಗಾಗಲಿ. ನೋಡಿ, ಇವಾಗ ನಾನು ಜಾರಲ್ಲಿ ಹಾಕಿ ಇಟ್ಟಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ತುಪ್ಪ ಅಂತ. ನನ್ನ ಮಗಳಿಗಂತೂ ನಾವು ಡೈಲಿ ತುಪ್ಪ ತಿನ್ನಿಸ್ತೀವಿ ಫ್ರೆಂಡ್ಸ್. ನಾವು ಮನೇಲಿ ಮಾಡಿರೋ ತುಪ್ಪನೇ ಯೂಸ್ ಮಾಡೋದು, ಅಂಗಡಿ ತುಪ್ಪ ನಾವು ಯಾವತ್ತೂ ಯೂಸ್ ಮಾಡಲ್ಲ. ಇದೇ ಥರ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.